ಬಿಗ್ ಬಾಸ್ ಖ್ಯಾತಿಯ nivedithagowda ಅವರು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತಿರುವ ಕೆಟ್ಟ ಕಮೆಂಟ್ಗಳ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ವಿಶೇಷವಾಗಿ ತಾಯಿಯಂತೆ ಮಗಳು ಎಂಬ ಕಟುಕವಾದ ಟೀಕೆಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ nivedithagowda ಅವರಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಮತ್ತು ಟ್ರೋಲ್ಗಳ ಕಾಟ ತಪ್ಪಿದ್ದಲ್ಲ. chandanshetty ಜೊತೆಗೆ ಡಿವೋರ್ಸ್ನ ನಂತರ ಟೀಕೆಗಳು ಹೆಚ್ಚಾಗಿವೆ. ಕೆಲವರು ಅಮ್ಮ ಹೀಗೆ ಇರೋದಕ್ಕೆ ಮಗಳು ಹೀಗೆ ಎಂದು ಕಮೆಂಟ್ಗಳನ್ನ ಮಾಡಿ ಅವರ ತಾಯಿಯನ್ನು ಟಾರ್ಗೆಟ್ ಮಾಡಿದ್ದಾರೆ. ಈ ಬಗ್ಗೆ nivedithagowda ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ನಿಂದ ಫೇಮಸ್ ಆಗಿರೋ nivedithagowda ಅವರ ಲೆವೆಲ್ ಈಗ ಬೇರೆಯಾಗಿದೆ. chandanshetty ಅವರಿಂದ ಡಿವೋರ್ಸ್ ಪಡೆದ ಬಳಿಕ ಫಾರಿನ್ ಟೂರ್ ಹೆಚ್ಚಾಗಿದೆ. ಜೊತೆಗೆ ತುಂಡುಡಿಗೆ ಕುಣಿತವು ಅಷ್ಟೇ ಜೋರಾಗಿದೆ. ವಾಣಿ ಎನ್ನುವ ಸ್ನೇಹಿತೆಯ ಜೊತೆಗೆ ಟ್ರೋಲ್ ಆಗುವಂತಹ ರೀಲ್ಸ್ ಮಾಡುತ್ತಾ ಅಷ್ಟೇ ಕುಖ್ಯಾತಿಯನ್ನು ಗಳಿಸುತ್ತಿದ್ದಾರೆ. ಟ್ರೋಲ್ ಆದಷ್ಟು ಹೆಚ್ಚು ಹೆಚ್ಚು ಫೇಮಸ್ ಆಗುತ್ತಾ ಹೆಚ್ಚಿಗೆ ದುಡಿಯುತ್ತಿದ್ದಾರೆ. ಇಂಥವರಿಗಾಗಿಯೇ ಕಾದು ಕುಳಿತಿರುವ ಕೆಲವು ರಿಯಾಲಿಟಿ ಶೋಗಳಲ್ಲಿಯೂ ಭರ್ಜರಿ ಆಫರ್ ಪಡೆಯುತ್ತಿದ್ದಾರೆ. ಇನ್ನು ನಿವೇದಿತಾ ತಾಯಿ ಹೇಮಾ ಕೂಡ ಮಗಳಿಗೆ ಕಮ್ಮಿ ಇಲ್ಲದಂತೆ ರೀಲ್ಸ್ ಮಾಡುತ್ತಾರೆ. ಆದರೆ ಅವರು ಸೀರೆಯುಟ್ಟು ಲಕ್ಷಣವಾಗಿ ರೀಲ್ಸ್ ಮಾಡುವುದನ್ನು ನೋಡಿ ನಿಮ್ಮ ಮಗಳಿಗೆ ಬುದ್ಧಿ ಹೇಳಬಾರದ ಎಂದು ಬೈಯುತ್ತಿದ್ದಾರೆ. ಮತ್ತೆ ಇನ್ನು ಕೆಲವರು ಅಮ್ಮನೇ ಹೀಗೆ ಇರಬೇಕಾದ್ರೆ ಇನ್ನು ಮಗಳು ಹೇಗೆ ಎನ್ನುವವರು ಇದ್ದಾರೆ. ಅದೇನೇ ಇದ್ದರೂ ಅಮ್ಮ ಮಗಳು ಇಬ್ಬರು ಟ್ರೋಲರ್ಸ್ಗೆ don't care ಅಂತಿದ್ದಾರೆ. ಇನ್ನು ಅಮ್ಮ ಹೀಗೆ ಇರೋದಕ್ಕೆ ಮಗಳು ಹೀಗೆ ಮಾಡ್ತಿರೋದು ಅನ್ನೋ ಕಮೆಂಟ್ಗೆ nivedithagowda ಅವರು ರಿಯಾಕ್ಟ್ ಮಾಡಿದ್ದಾರೆ. ಇಲ್ಲ, ನನ್ನ ಅಮ್ಮ ನನ್ನನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ. ಅದು ಬೇರೆಯವರಿಗೆ ಗೊತ್ತಿಲ್ಲದೆ ಇರಬಹುದು, ಅಥವಾ ನಾನು ಹೀಗೆ ಅನ್ನೋದನ್ನ ನಾನು ಬೇರೆಯವರಿಗೆ ವಿವರಿಸುವ ಅವಶ್ಯಕತೆಯೂ ಇಲ್ಲ. ನನ್ನ ಅಪ್ಪ ಅಮ್ಮ ನನ್ನ ಫ್ರೆಂಡ್ಸ್ಗೆ ಮಾತ್ರ ನಾನು ಉತ್ತರ ಕೊಡಬೇಕಾಗಿರೋದು. ನಾನು ಯಾವ ಫ್ರೆಂಡ್ಶಿಪ್ ಕೂಡ ಹಾಳು ಮಾಡಿಕೊಂಡಿಲ್ಲ. chandanshetty ಜೊತೆ ಡಿವೋರ್ಸ್ ಆದಾಗಿಂದ ಜನ ನನ್ನನ್ನ ತಪ್ಪು ತಿಳ್ಕೊಂಡು ಕೆಟ್ಟದಾಗಿ ಬೈಯುತ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುತ್ತಿದ್ದಾರೆ. ಏನೋ ಒಂದು ಘಟನೆ ನಡೆದಿದೆ, ಅದರಿಂದ ಏನೇನೋ ಅಂತಾರೆ. ನನಗೆ ಏನು ಖುಷಿ ಕೊಡುತ್ತೋ ನಾನು ಅದನ್ನೇ ಮಾಡ್ತೀನಿ. ನನ್ನ ಅಪ್ಪ ಅಮ್ಮ ನನ್ನ ತುಂಬಾ ಇಷ್ಟಪಟ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಅದು ಯಾರಿಗೆ ಗೊತ್ತಿರಬೇಕೋ ಅವರಿಗೆ ಗೊತ್ತಿದ್ರೆ ಸಾಕು. ಎಲ್ಲರಿಗೂ ನಾನು ಪ್ರೂವ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಂಡು ರೀಲ್ಸ್ ಮಾಡೋದ್ರಿಂದಲೇ chandanshetty ನಿವೇದಿತಾನ ಬಿಟ್ಟಿದ್ದು ಅಂತ ಜನ ಕಮೆಂಟ್ ಮಾಡ್ತಿದ್ದಾರೆ. ಇದು ನಿಜ ಅಂತ ನಾನು ಹೇಳೋದಿಲ್ಲ. ಚಂದನ್ ಶೆಟ್ಟಿಯನ್ನ ಮೀಟ್ ಮಾಡೋಕು ಮುಂಚೆಯಿಂದಲೂ ನಾನು ರೀಲ್ಸ್ ಮಾಡ್ತಿದ್ದೆ. ನಾನು ರೀಲ್ಸ್ ಇಂದ ಫೇಮಸ್ ಆಗಿದ್ದಕ್ಕೆ ಬಿಗ್ ಬಾಸ್ಗೆ ಹೋಗಿದ್ದು. ಇದೆಲ್ಲ ಗೊತ್ತಿಲ್ಲದೆ ಬೇರೆ ಏನೇನೋ ರೂಮರ್ಸ್ ಸ್ಪ್ರೆಡ್ ಮಾಡ್ತಿದ್ದಾರೆ, ಬಾಯಿಗೆ ಬಂದಂತೆ ಮಾತನಾಡಿಕೊಳ್ತಿದ್ದಾರೆ. chandanshetty ಜೊತೆ ಡಿವೋರ್ಸ್ ಅನ್ನೋದು ಅದು ಮುಗಿದು ಹೋಗಿರೋ ಕತೆ. ಅದು ನಡೆದು ಒಂದು ವರ್ಷದ ಮೇಲಾಯ್ತು. ನಾನು ಆ ವಿಷಯವನ್ನ ಬಿಟ್ಟು ಬಿಟ್ಟಿದ್ದೇನೆ. ಈಗ ಅದರ ಬಗ್ಗೆ ನಾನು ಇನ್ಯಾರಿಗೋ ಕಾರಣ ಕೊಡಬೇಕು ಅನ್ನೋ ಯೋಚನೆ ನನಗಿಲ್ಲ. ಪದೇ ಪದೇ ಅದರ ಬಗ್ಗೆ ಮಾತನಾಡಿ ಏನು ಲಾಭ ಇಲ್ಲ. ಅದರ ಬಗ್ಗೆ ಮಾತನಾಡೋಕೆ ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ. ಒಟ್ಟಿನಲ್ಲಿ ನಿವೇದಿತಾ ಅವರಿಗೆ ಐಷಾರಾಮಿ ಜೀವನ ಬೇಕು. ಇದೇ ಕಾರಣಕ್ಕೆ ತಮಗೂ ಈಕೆಗೂ ಹೊಂದಾಣಿಕೆ ಆಗಲ್ಲ ಎಂದು chandanshetty ಹೇಳಿದ್ದು ಇದೆ. ಆದರೆ ನಿವೇದಿತಾ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಐಷಾರಾಮಿ ಜೀವನಕ್ಕೆ ತಾವೇ ದುಡಿದುಕೊಂಡು ಮಾದರಿ ಕೂಡ ಆಗಿದ್ದಾರೆ. ಫೈನಾನ್ಷಿಯಲಿ ನಾನು ಯಾರ ಸಹಾಯವನ್ನು ಕೇಳುವವಳಲ್ಲ. chandanshetty ಜೊತೆಗೆ ಇರುವಾಗಲೂ ನನ್ನದೇ ದುಡ್ಡಿನಿಂದ ವಸ್ತು ಖರೀದಿಸುತ್ತಿದ್ದೆ ಎಂದು ನಿವೇದಿತಾ ಹೇಳಿಕೊಂಡಿದ್ದಾರೆ. ಆರ್ಥಿಕ ಸ್ವಾವಲಂಬಿಯಾಗಿ ಬದುಕಬೇಕು ಎನ್ನುವ ಗುರಿ ಇಟ್ಟುಕೊಂಡಿರುವ nivedithagowda ಇದಕ್ಕಾಗಿ ಈಗ ಯಾವ ಹಂತಕ್ಕಾದರೂ ಹೋಗಲು ರೆಡಿ ಇದ್ದಾರೆ. ಸಿನಿಮಾದಲ್ಲಿ ನಟನೆ ಮಾಡುವ ಆಸೆ ಇದೆ, ಅದು ಸಿಗದೆ ಹೋದರೆ ಐಟಂ ಸಾಂಗ್ ಆದ್ರೂ ಓಕೆ, ನನಗೆ ದುಡ್ಡು ಬೇಕು, ಅಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು. ಅದಕ್ಕಾಗಿ ನನಗೆ ಇಷ್ಟವಾದದ್ದನ್ನು ನಾನು ಏನು ಬೇಕಾದರೂ ಮಾಡಲು ಸೈ ಎಂದಿದ್ದಾರೆ nivedithagowda. ಇನ್ನು ಎರಡನೇ ಮದುವೆಯ ಬಗ್ಗೆ ಮಾತನಾಡಿರುವ nivedithagowda ಅವರು, ನನ್ನನ್ನು ಅರ್ಥ ಮಾಡಿಕೊಳ್ಳುವ ಹುಡುಗ ಸಿಕ್ಕರೆ ಮತ್ತೊಂದು ಮದುವೆ ಆಗ್ತೀನಿ, ಆದರೆ ಸದ್ಯಕ್ಕೆ ಮದುವೆ ಅನ್ನೋ ವಿಷಯ ಕೇಳಿದರೇನೆ ಭಯ ಆಗುತ್ತೆ. ಎರಡನೇ ಮದುವೆ ಆಗೋದಕ್ಕೆ ಇನ್ನೂ ಬಹಳ ಸಮಯ ಇದೆ ಎಂದು nivedithagowda ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, nivedithagowda ಅವರ ಈ ಒಂದು ಅಭಿಪ್ರಾಯದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.